ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನೊಂದು ಚಟ್ನಿ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಮಾಡ್ಕೊಂಡಿರ್ತೀರ, ನಾನು ಸ್ವಲ್ಪ ಬೇರೆ ರೀತಿಯಲ್ಲಿ ತುಂಬ ಈಸಿ ಮತ್ತು ಟೇಸ್ಟಿಯಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ಖಾರ ಅಂತೂ ಯಾರು ಇಷ್ಟಪಡ್ತಿರಲ್ಲ ಅವ್ರಿಗಂತೂ ಇದು ತುಂಬಾ ಫೇವ್ರೇಟ್ ಆಗ್ತದೆ ರೀ. ನನ್ನ ರೀತಿಯಲ್ಲಿ ಒಮ್ಮೆ ಇದನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಇದನ್ನು ನೀವು ಒಮ್ಮೆ ಮಾಡ್ಕೊಂಡು ತಿಂದರೆ ಮತ್ತೆ ಪದೇ ಪದೇ ಮಾಡ್ಕೊಂಡು ತಿಂತೀರ. ಈಗ ಒಂದು ಕಡಾಯಿಯನ್ನು ನಾನು ಕಾಯ್ಲಿಕ್ಕೆ ಇಟ್ಟಿದ್ದೀನಿ ರೀ. ಇಲ್ಲೊಂದು ಮೂರು ಸ್ಪೂನ್ ಆಗಷ್ಟು ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ. ಬಿಳಿ ಎಳ್ಳು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದು ತುಂಬ ಫೈಬರ್ ಇರುವಂಥದ್ದು, ಕ್ಯಾಲ್ಸಿಯಂ ಇರುವಂಥದ್ದು, ಸ್ಕಿನ್ಗೆ ಹೇರ್ಗೂ ಕೂಡ ತುಂಬ ಒಳ್ಳೆಯದು. ಇವನ್ನ ಹೈ ಫ್ಲೇಮಲ್ಲಿ ಇಟ್ಟನೆ ಹುರಿಯತ್ತೀನಿ ರೀ. ಎಳ್ಳು ಬೇಗನೆ ಹುರಿತಾವ್ರಿ. ನೋಡಿ, ಈಗ ಇದು ಚಟಪಟ ಅಂತ ಸಿಡ್ಯಾಕತ್ತದ, ಎಳ್ಳು ಚೆನ್ನಾಗಿ ಕಂಪ್ಲೀಟಾಗಿ ಹುರಿದವ್ರಿ. ಇವನ್ನೊಂದು ಬೇರೆ ಪ್ಲೇಟಿಗೆ ಹಾಕಿ ಇಟ್ಕೋತೀನಿ ರೀ. ಒಂದು ಸ್ವಲ್ಪ ಹೊತ್ತು ಇವು ಆರ್ಲಿ ರೀ. ಆರಿದ್ಮೇಲೆ ನಾನು ಯೂಸ್ ಮಾಡ್ತೀನಿ. ಈಗ ಇದೇ ಕಡಾಯಿಗೆ ನಾನು ಒಂದು ಹತ್ತು ಹಸಿಮೆಣ್ಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಚಟ್ನಿ ಖಾರ ಇದ್ರೇ ಟೇಸ್ಟ್ ಆಗ್ತದೆ ರೀ. ಇಲ್ಲೊಂದು ಒಂದು ಸ್ಪೂನ್ ಆಗಷ್ಟು ಎಣ್ಣೆಯನ್ನು ಹಾಕಿ ಹೈ ಫ್ಲೇಮಲ್ಲಿ ಇಟ್ಟನೆ ಹುರಿಯೋಣ್ರಿ. ನೀವು ಖಾರ ಕಡಿಮೆ ಬೇಕನ್ನೋರು ಒಂದು ಐದರಿಂದ ಆರು ಮೆಣ್ಸಿನ್ಕಾಯಿ ಹಾಕ್ಕೊಂಡ್ರು ನಡೀತದೆ ರೀ. ನೋಡಿ, ಈ ಥರ ಮೆಣ್ಸಿನ್ಕಾಯಿ ಮೇಲೆ ಸ್ವಲ್ಪ ಸ್ಪಾಟ್ಸ್ ಬಂದ್ರೆ ಸಾಕ್ರಿ. ಇಷ್ಟು ಇವು ಕರೆಕ್ಟಾಗಿ ಹುರಿದವ್ರಿ. ಇವನ್ನು ನಾನು ಒಂದು ಪ್ಲೇಟಿಗೆ ಹಾಕೋತೀನಿ ರೀ. ಸಾರಿ, ಪ್ಲೇಟ್ನಲ್ಲೆಲ್ಲ ಬೌಲ್ನಲ್ಲಿ ಹಾಕ್ಕೊಂಡಿದ್ದೀನಿ ನೋಡಿ. ಈಗ ಇದೇ ಕಡಾಯಿಗೆ ನಾನು ಮೂರು ಟೊಮ್ಯಾಟೊನ ತೊಗೊಂಡಿದ್ದೀನಿ. ಒಂದು ಟೊಮ್ಯಾಟೊ ಸ್ವಲ್ಪ ಡಾರಾಗಿ ಹಣ್ಣಾಗ್ಲಿಕ್ಕೆ ಬಂದಿತ್ತು ರೀ. ಎರಡು ಟೊಮೆಟೊ ಈ ರೀತಿ ಹಸಿವನೇ ಇದ್ದು ರೀ. ನೋಡಿ, ಈ ಟೊಮ್ಯಾಟೊನ ಈ ರೀತಿ ಉದ್ದುದಾಗಿ ಹೊಳ್ಕೊಂಡಿದ್ದೀನಿ. ನೀವು ಸಣ್ಣದಾಗಿನೂ ಹೊಳ್ಕೊಬೋದು. ಇವನ್ನ ನಾನು ಸ್ವಲ್ಪ ಹುಳಿ ಅಂಶ ಕಡಿಮೆ ಆಗೋ ಸಲುವಾಗಿ ಈ ರೀತಿ ಕೈಯಲ್ಲಿ ಸ್ವಲ್ಪ ಹಿಂಡಿ ಈ ರೀತಿ ಸ್ವಲ್ಪ ರಸವನ್ನು ತೆಗೆದು ಹಾಕ್ತಾಯಿದ್ದೀನಿ. ಹಾಗೇನೆ ಹಾಕಿದರೆ ತುಂಬಾ ಹುಳಿ ಆಗ್ತದೆ ರೀ. ಅವಾಗ ಮತ್ತು ಸ್ವಲ್ಪ ಬೆಲ್ಲರೇ ಸಕ್ಕರೆ ಹಾಕಬೇಕಾಗುತ್ತೆ ಚಟ್ನಿ. ನೋಡಿ, ಈಗ ಒಂದು ಸ್ವಲ್ಪ ನೀರಿನ ಅಂಶ ಕಡಿಮೆ ಆಗೋವರೆಗೂ ಒಂದು ನಿಮಿಷ ಹಾಗೇನೆ ಹುರಿಯೋಣ್ರಿ ಇದನ್ನು. ಒಂದು ಸ್ವಲ್ಪ ಅದು ನೀರಿನ ಅಂಶ ಕಡಿಮೆ ಆದಮೇಲೆ ಎಣ್ಣೆಯನ್ನು ಹಾಕ್ಬೇಕ್ರಿ. ನಾನಿಲ್ಲಿ ಇನ್ನೊಂದು ಸ್ಪೂನ್ ಎಣ್ಣೆ ಆಗಷ್ಟು ಹಾಕಿ ಇದನ್ನು ಹುರಿಯೋಣ್ರಿ. ಒಂದು ಹೈ ಫ್ಲೇಮಲ್ಲಿ ಇಟ್ಟನೆ ಹುರಿಯೋಣ್ರಿ. ಹುರಿದಂಗೆ ಹುರಿದಂಗೆ ಹಸಿ ಟೊಮ್ಯಾಟೊ ಕಲರನ್ನು ಚೇಂಜ್ ಆಗ್ತದೆ ರೀ, ಮತ್ತು ಇದ್ರದ್ದು ಕ್ವಾಂಟಿಟಿ ಕಡಿಮೆ ಆಗಕ್ಕೆ ಚಾಲೂ ಮಾಡ್ತದೆ. ನೋಡಿ, ಈಗ ಸ್ವಲ್ಪ ಚೇಂಜ್ ಆಗ್ಯದ ರೀ ಕಲರ್. ಚೆನ್ನಾಗಿ ಹುರಿಯೋಣ್ರಿ. ಎಷ್ಟು ಚಂದ ಕರೆಕ್ಟಾಗಿ ಹುರಿದ್ರೇ ಚಟ್ನಿ ಟೇಸ್ಟು ತುಂಬಾ ಚೆನ್ನಾಗಿ ಆಗ್ತೈತೆ ರೀ. ಈಗ ನೋಡಿರಿ, ಕರೆಕ್ಟಾಗಿ ಇವು ಟೊಮೆಟೊ ಹುರಿದವ್ರಿ ಮತ್ತು ತುಂಬಾ ಸಾಫ್ಟೂ ಆಗ್ಯಾವ್ರಿ.
ಈಗ ಇಷ್ಟು ಹುರಿದ ಮೇಲೆ ನಾನಿಲ್ಲೊಂದು ಆರರಿಂದ ಏಳು ಬೆಳ್ಳುಳ್ಳಿ ಹೆಸರುಗಳನ್ನು ಇದರಲ್ಲೇ ಸ್ವಲ್ಪ ಹೊತ್ತು ಹಾಕಿ ಒಂದು ನಿಮಿಷ ಹುರ್ಕೋತೀನಿ ರೀ. ಹಸಿದು ಹಾಕೋದಕ್ಕಿಂತ ಸ್ವಲ್ಪ ಈ ರೀತಿ ಹುರಿದು ಹಾಕಿರೋ ಟೇಸ್ಟ್ ತುಂಬಾ ಚೆನ್ನಾಗಿ ಕೊಡ್ತದೆ ರೀ. ಗ್ಯಾಸನ್ನು ನಾನು ಆಫ್ ಮಾಡಿ ಮುಚ್ಚಿ ಒಂದು ಎರಡು ನಿಮಿಷ ತೆಗೆದಿಡ್ತಾ ಇದ್ದೀನಿ. ಈ ರೀತಿ ಅಂದರೆ ಇನ್ನೊಂದು ಸ್ವಲ್ಪ ಸಾಫ್ಟಾಗಿ ಉಮ್ಕೊಯ್ದಂಗೆ ಆಗ್ತದೆ ರೀ. ಎರಡು ನಿಮಿಷ ಆಗ್ಯದ ರೀ. ಇದರೊಳಗಿನ ಬೆಳ್ಳುಳ್ಳಿಯನ್ನು ನಾನು ಒಂದು ಬಟ್ಲಿಗೆ ಹಾಕಿ ಇಟ್ಕೋತೀನಿ ರೀ. ಹಸಿ ವಾಸನೆ ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ ರೀ. ಈ ರೀತಿ ಹುರಿದು ಹಾಕಿದ್ರೆ ಅದ್ರ ವಾಸನೆನೂ ಕಡಿಮೆ ಆಗಿರ್ತೈತಿ, ಟೇಸ್ಟನ್ನು ಚೆನ್ನಾಗಿ ಕೊಡ್ತದೆ ರೀ. ಈ ಹುರಿದಿರೋ ಟೊಮ್ಯಾಟೋನನ್ನು ಒಂದು ಪ್ಲೇಟಿಗೆ ಹಾಕಿ ಇಟ್ಕೋತೀನಿ ರೀ. ನೋಡಿ, ಕರೆಕ್ಟಾಗಿ ಚೆನ್ನಾಗಿ ಹುರಿದವ್ರಿ ಮತ್ತು ತುಂಬಾ ಸಾಫ್ಟ್ ಆಗ್ಯಾವ್ರಿ. ಈಗ ಮಿಕ್ಸಿಗೆ ನೀವು ಕಲ್ಲಲ್ಲಿದ್ದರೆ ಕಲ್ಲಲ್ಲಿನೂ ಕುಟ್ಬೋದು, ನಾನಿಲ್ಲಿ ಮಿಕ್ಸಿಯಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಹುರಿದಿರುವ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಒಂದು ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆ, ಒಂದು ಸ್ವಲ್ಪ ತೊಳೆದಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪನ್ನು ನೀವು ಕಂಪಲ್ಸರಿಯಾಗಿ ಹಾಕಲೇಬೇಕು, ಇದನ್ನು ಸ್ಕಿಪ್ ಮಾಡಬೇಡ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹುರಿದಿಟ್ಕೊಂಡಿರುವಂಥ ಬಿಳಿ ಎಳ್ಳು. ಬಿಳಿ ಎಳ್ಳಿನ ಬದಲು ನೀವು ಹುರಿದಿರೋ ಶೇಂಗಾ ಹಾಕಿರೂ ನಡೀತದೆ ರೀ, ಆದರೆ ಬಿಳಿ ಎಳ್ಳಿನ ಟೇಸ್ಟ್ ತುಂಬಾ ಚೆನ್ನಾಗಿ ಕೊಡ್ತದೆ ರೀ. ಇದನ್ನು ತರಿ ತರಿಯಾಗಿಯೇ ಗ್ರೈಂಡ್ ಮಾಡೋಣ. ನೋಡಿ, ಎಳ್ಳನ್ನು ಇನ್ನೂ ಕಾಣಾಕತ್ತಾವ್ರಿ, ಆ ರೀತಿ ಗ್ರೈಂಡ್ ಮಾಡ್ಕೊಂಡು ಇದನ್ನೇ ನೀವು ಹಸಿ ಚಟ್ನಿ ಥರ ಇದನ್ನು ರೊಟ್ಟಿ ಚಪಾತಿ ಒಳಗೆ ಮೊಸರು ಹಾಕ್ಕೊಂಡು ತಿಂದ್ರೂ ತುಂಬಾ ಟೇಸ್ಟ್ ಚೆನ್ನಾಗಿರ್ತೈತೆ ರೀ. ಈಗ ಇದಕ್ಕೆ ಹುರಿದಿಟ್ಕೊಂಡಿರುವಂಥ ಟೊಮ್ಯಾಟೋನ ಹಾಕೊಂಡ್ರಿ. ಈ ಟೊಮ್ಯಾಟೊ ಹಾಕಿ ಖಾರದ ಜೊತೆ ಈ ರೀತಿ ಫಸ್ಟನೇ ಇದನ್ನು ಮಿಕ್ಸ್ ಮಾಡೋಣ್ರಿ. ಇಲ್ಲಾಂದ್ರೆ ಕೆಳಗಿಂದಷ್ಟೇ ಬರೀ ಫೈನ ಪೇಸ್ಟ್ ಹಾಕೋದು ಪೇಸ್ಟ್ ಆಗ್ತೈತೆ ರೀ ಅದು. ಈಗ ಇದನ್ನು ಮುಚ್ಚಿ ಸ್ವಲ್ಪನೇ ಗ್ರೈಂಡ್ ಮಾಡ್ತೀನಿ ರೀ. ಅಂದ್ರೆ ಕಲ್ಲಿನಲ್ಲಿ ಕುಟ್ಟಿದ ಥರನೇ ಆಗಬೇಕು, ತುಂಬ ಫೈನ್ ಪೇಸ್ಟ್ ಏನು ಮಾಡಲ್ಲ ರೀ. ನೋಡಿ, ಚಟ್ನಿ ರೆಡಿ ಆಗ್ಯದ ರೀ. ಮತ್ತು ತರಿ ತರಿನಾಗಿನೇ ಅದ ರೀ. ಇದನ್ನು ನೀವು ಜೋಳದ ರೊಟ್ಟಿ, ಚಪಾತಿ, ಬಿಸಿ ಅನ್ನ, ಸಜ್ಜಿ ರೊಟ್ಟಿ, ಕೆಲವೊಬ್ರು ಈ ಚಟ್ನಿ ಒಳಗೆ ಎಣ್ಣೆಯನ್ನು ಹಾಕ್ಕೊಂಡು ತಿಂತಾರೆ, ಅಥವಾ ನೀವು ಮೊಸರನ್ನಾದ್ರೂ ಹಾಕ್ಕೊಂಡು ತಿನ್ಬೋದು. ಯಾವುದೇ ರೀತಿ ತಿಂದ್ರೂ ಇದ್ರ ಟೇಸ್ಟು ತುಂಬಾ ಚೆನ್ನಾಗಿರ್ತದೆ ರೀ. ಈ ಚಟ್ನಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ನೀವು ಇದನ್ನು ಟ್ರೈ ಮಾಡಿರಿ. Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.